Hello friends, ಎಲ್ಲರಿಗೂ ಮಮತಾ ದಿನಚರಿಗೆ ಸ್ವಾಗತ. ಇವತ್ತಿನ ವಿಡಿಯೋನ ಶುರು ಮಾಡ್ತಿದ್ದೇನೆ. ವಿಡಿಯೋನ ಪೂರ್ತಿಯಾಗಿ ನೋಡಿ. ವಿಡಿಯೋ ಇಷ್ಟ ಪ್ಲೀಸ್ ಒಂದು ಲೈಕ್ ಮಾಡಿ, ಶೇರ್ ಮಾಡಿ. ನಮ್ಮ ಚಾನಲ್ ಯಾರು ಹೊಸದಾಗಿ ನೋಡ್ತಾರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡೋಕ್ಕೆ ಪಕ್ಕದ ಬೆಲ್ಲೈಕನ್ನ ಪ್ರೆಸ್ ಮಾಡಿ. ನನ್ನ ವಿಡಿಯೋ ನೋಟಿಫಿಕೇಷನ್ ನಿಮಗೆ ಸಿಗ್ತಾ ಇರುತ್ತೆ. ಇಲ್ಲಿ ಫಸ್ಟಿಗೆ ನಾನು ಇವತ್ತಿನ ಪಕ್ಷದ ವಿಡಿಯೋನ ಶೇರ್ ಮಾಡ್ಕೋತಾ ಇದ್ದೀನಿ. ನಮ್ಮ ಮನೇಲಿ ಯಾವ ರೀತಿಯಾಗಿ ನಾವು ಪಕ್ಷದ ಆಚರಣೆನ ಮಾಡ್ತೀವಿ, ಯಾವ ರೀತಿ ಪದ್ಧತಿ ಅನ್ನೋದನ್ನ ನಾನು ಇಲ್ಲಿ ಶೇರ್ ಮಾಡ್ಕೋತಾ ಇರ್ತೀನಿ. ಒಂದೊಂದು ಮನೇಲಿ ಒಂದೊಂದು ರೀತಿಯಾದ ಪದ್ಧತಿಗಳಿರುತ್ತೆ. ಇಲ್ಲಿ ನಮ್ಮ ಮನೇಲಿ ನಾವು ಯಾವ ರೀತಿಯಾಗಿ ಮಾಡಿದ್ವಿ ಅನ್ನೋದನ್ನ ಇಲ್ಲಿ ನಾನು ತೋರಿಸ್ತಾ ಇದ್ದೀನಿ. ಫಸ್ಟಿಗೆ ಪುರೋಹಿತರನ್ನ ಕರೆಸಿರ್ತೀವಿ. ವರ್ಷ ವರ್ಷವೂ ಅಷ್ಟೇ, ವರ್ಷಕ್ಕೆ ಒಂದು ಟೈಮ್ ಇದನ್ನು ಮಾಡುವಂಥದ್ದಲ್ವ. ವರ್ಷ ಫಸ್ಟಿಗೆ ನಾವು ಪುರೋಹಿತರನ್ನ ಕರೆಸಿ ಪುರೋಹಿತರ ಕೈಯಲ್ಲಿ ನಾವಿಲ್ಲಿ ಪೂಜೆನ ಮಾಡಿಸ್ತೀವಿ. ಅದಾದಮೇಲೆ ನಾವು ಮನೇಲಿ ಫೋಟೋ ಎಲ್ಲ ಇಕ್ಕಿ ಪೂಜೆ ಮಾಡುವಂಥ ಪದ್ಧತಿ ನಮ್ಮದು. ಮೊದಲಿಗೆ ಪುರೋಹಿತರು ಅಷ್ಟೇ ಫಸ್ಟಿಗೆ ಗಣೇಶನ ಪೂಜೆ, ಅದಾದಮೇಲೆ ನವಗ್ರಹ ಪೂಜೆ ಮಾಡಿ ಆಮೇಲೆ ತರ್ಪಣ ಬಿಡುವಂಥದ್ದು ಮತ್ತು ಅದೆಲ್ಲ ಮಾಡ್ತಾರೆ. ಅದು ಯಾಕಂದರೆ ನಾವು ಇವಾಗ ಕೊಡುವಂಥ ತರ್ಪಣದ ರೀತಿಯಾಗಿ ಏನು ಕೊಡ್ತೀವಿ ಅಕ್ಕಿ ಹಿಟ್ಟು ಅದೆಲ್ಲನೂ ವರ್ಷ ಪೂರ್ತಿ ಅವ್ರಿಗೆ ಊಟಕ್ಕಾಗುತ್ತೆ ಅನ್ನೋದೊಂದು ನಂಬಿಕೆ. ಅದಕ್ಕೋಸ್ಕರ ಫಸ್ಟಿಗೆ ನಾವು ಪೂಜೆ ಎಲ್ಲ ಮುಗಿಸಿ ಮತ್ತು ತರ್ಪಣ ಎಲ್ಲ ಬಿಡುವಂಥದ್ದು. ಕೆಲವೊಬ್ಬರು ಡೈರೆಕ್ಟಾಗಿ ಫೋಟೋಸ್ ಇಟ್ಬಿಟ್ಟು ಫೋಟೋಗೆ ಅಡುಗೆ ಎಲ್ಲ ಮಾಡಿಟ್ಬಿಟ್ಟು ಪೂಜೆ ಮಾಡ್ತಾರೆ. ಕೆಲವೊಬ್ಬರು ಮಾಡಿಬಿಟ್ಟು ಸಮಾಧಿ ಹತ್ರ ತೊಗೊಂಡೋಗಿ ಪೂಜೆ ಮಾಡ್ಕೊಂಡು ಬಂದು ಅಲ್ಲಿ ಬಟ್ಟೆ ಇಕ್ಕಿ ಪೂಜೆ ಮಾಡುವಂಥವ್ರು ಕೆಲವ್ರು ಇರ್ತಾರೆ. ಕೆಲವ್ರು ಒಂದ್ಸರಿ ಇವಾಗ ಪಕ್ಷದ ಟೈಮಲ್ಲಿ ಪೂಜೆ ಮಾಡ್ತಾರೆ, ಕೆಲವೊಬ್ಬರು ಗಣೇಶ ಟೈಮಲ್ಲಿ, ಕೆಲವೊಬ್ಬರು ದೀಪಾವಳಿ ಹಬ್ಬದ ಟೈಮಲ್ಲಿ, ಹಾಗೆ ಒಬ್ಬೊಬ್ರು ಒಂದೊಂದು ರೀತಿಯಾಗಿ ಪೂಜೆ ಮಾಡುವಂಥದ್ದು. ನಾವು ಮಾತ್ರ ಪಕ್ಷದ ಸಮಯದಲ್ಲಿ 15 ದಿನ ಪಕ್ಷ ಅಂತ ಏನಿರುತ್ತಲ್ವ, ಈ ಟೈಮಲ್ಲಿ ಮಾಡಿದ್ರೆ ತುಂಬಾ ಒಳ್ಳೆಯದು, ತುಂಬಾ ಶ್ರೇಷ್ಠ ಅಂತ ಹೇಳ್ತಾರೆ. ಯಾಕಂದರೆ ಆ ಟೈಮಲ್ಲಿ ಪಿತೃಗಳು ಬಂದು ನೋಡ್ತಾರೆ ನಾವೇನು ಮಾಡ್ತೀವಿ ಏನು ಅನ್ನೋದನ್ನು. ಇವಾಗ ನಾವು ಕೊಡುವಂಥ ಊಟ ಅವ್ರಿಗೆ ವರ್ಷ ಪೂರ್ತಿ ಇರುತ್ತೆ ಅನ್ನೋದು ಒಂದು ನಂಬಿಕೆ. ಅದಕ್ಕೋಸ್ಕರ ನಾವು ಇದೇ ಸಮಯದಲ್ಲಿ ಮಾಡುವಂಥದ್ದು. ನಮಗೆ ಪುರೋಹಿತರು ಹೇಳ್ಕೊಟ್ಟಿರೋದು ಇದೇ ರೀತಿಯಾಗಿ. ಅಂದರೆ ನಮಗೆ ನಮ್ಮ ಅತ್ತೆಯವ್ರು ತೀರ್ಕೊಳ್ಳೋವರೆಗೂ ನಾವು ಯಾವುದೂ ರೀತಿಯಾಗಿ ಪಕ್ಷ ಅದೇನು ಮಾಡ್ತಾ ಇರಲಿಲ್ಲ. ನಮ್ಮ ಅತ್ತೆ ತೀರ್ಕೊಂಡ್ಮೇಲೆ ನನಗೆ ಪುರೋಹಿತರು ಹೇಳ್ಕೊಟ್ಟಿರೋಂಥ ಪದ್ಧತಿನ ನಾವು ಫಾಲೋ ಮಾಡ್ಕೊಂಡು ಹೋಗ್ತಾಯಿದ್ದೀವಿ. ಅಂದರೆ ಈ ರೀತಿಯಾಗಿ ಬಿಡಬೇಕು, ಯಾಕಂದರೆ ವರ್ಷಕ್ಕೊಂದ್ಸಲ ಅವ್ರಿಗೆ ಊಟ ಕೊಡ್ತೀವಿ ನಾವು, ಪದೇ ಪದೇ ಅದೆಲ್ಲ ಮಾಡೋಕ್ಕಾಗೋದಿಲ್ಲ. ಇಲ್ಲಾಂದರೆ ಅವ್ರ ನಕ್ಷತ್ರ ಯಾವ ರೀತಿ ದಿನ ತೀರ್ಕೊಂಡಿರ್ತಾರೋ ಆ ದಿನ ನಕ್ಷತ್ರ ನೆನ್ಪಿಟ್ಕೊಂಡು ಮಾಡಬೇಕು ಅಂತ ಹೇಳಿದ್ರು. ಬಟ್ ನಕ್ಷತ್ರ ಅಂದಾಗ ಕೆಲವೊಂದು ಸರಿ ಒಂದೊಂದು ಟೈಮ್ ಚೇಂಜ್ ಆಗ್ತಾ ಇರುತ್ತೆ, ನಮಗೆ ಗೊತ್ತಾಗೋದಿಲ್ಲ. ಅದಕ್ಕೋಸ್ಕರ ಬೇಡ, ಪಕ್ಷದ ಸಮಯದಲ್ಲೇ ಮಾಡಿರಿ ಅಂತ ಹೇಳಿದ್ರು. ಅದರಿಂದ ನಾವು ಪಕ್ಷದ ಸಮಯದಲ್ಲೇ ಯಾವಾಗಲೂ ಅಷ್ಟೇ ವರ್ಷ ವರ್ಷ ಈ ಪದ್ಧತಿನ ಫಾಲೋ ಮಾಡ್ಕೊಂಡ್ಬಂದಿದ್ದೀವಿ. ಇಲ್ಲಿ ಬಂದುಬಿಟ್ಟು 3 ಜನಕ್ಕೆ ಅಂದರೆ ನಮ್ಮ ಅತ್ತೆ, ಅವರತ್ತೆ, ಅವರತ್ತೆ ಅಂದರೆ 3 ತಲೆಮಾರಿಗೆ ಇಲ್ಲಿ ಫಸ್ಟು ಪಿಂಡ ಪ್ರದಾನ ಮಾಡಿಸ್ತಾರೆ. ಅದಾದಮೇಲೆ ತರ್ಪಣ ಬಿಡುವಂಥದ್ದು. ಈ ಪಿಂಡ ಪ್ರದಾನದಲ್ಲಿ ಫಸ್ಟ್ ಅಕ್ಕಿ ಹಿಟ್ಟು ಎಳ್ಳೆಲ್ಲ ಮಿಕ್ಸ್ ಮಾಡಿಕೊಂಡು ಮಾಡುವಂಥದ್ದು 3 ತಲೆಮಾರಿಗೆ ಅಂತ ಮಾಡ್ತಾರೆ. ಅದಾದಮೇಲೆ ಇದಕ್ಕೆ ಪೂಜೆ ಮಾಡಿ ಮಹಾಮಂಗಳಾರತಿ ಎಲ್ಲ ಮುಗಿಸಿದ್ಮೇಲೆ ನೆಕ್ಸ್ಟು ಅದು ತರ್ಪಣ ಬಿಡುವಂಥದ್ದು ಇದೆಯಲ್ವ, ಪಕ್ಕದಲ್ಲಿ ಪ್ಲೇಟಲ್ಲಿ ಮಾಡಿಸಿದ್ದಾರೆ. ಅದನ್ನೆಲ್ಲ ನಾನು ಫುಲ್ಲಾಗಿ ವೀಡಿಯೋ ಮಾಡೋಕ್ಕೆ ಹೋಗಿಲ್ಲ, ಯಾಕಂದರೆ ಅಷ್ಟೊಂದು ಟೈಮ್ ಇರೋದಿಲ್ಲ. ಪೂಜೆಯಲ್ಲಿ ಸ್ವಲ್ಪ ಬ್ಯುಸಿಯಾಗಿರ್ತೀವಿ, ಅದು ಕೊಡು ಇದು ತಗೋ ಅಂದ್ಬಿಟ್ಟು ಅದಕ್ಕೆ ಅದೆಲ್ಲ ಫುಲ್ ನಾನು ಮಾಡೋಕ್ಕೆ ಹೋಗಿಲ್ಲ. ಅಲ್ಲಿ ಬಂದು ಎಲ್ಲ ಫ್ರೆಂಡ್ಸ್ಗಿರ್ಬೋದು ಪ್ರತಿಯೊಬ್ಬರಿಗೂ ಸಹ ಅಲ್ಲಿ ತರ್ಪಣ ಬಿಡುವಂಥದ್ದನ್ನು ಮಾಡಿಸ್ತಾರೆ.
ಆ ಫ್ರೆಂಡ್ಸ್ ಇರ್ಬೋದು, ರಿಲೇಷನ್ಸ್ ಇರ್ಬೋದು, ಯಾರಾದರೂ ಆಗಲಿ ನಮ್ಗೆ ಗೊತ್ತಿರುವಂಥದ್ದು ಸುತ್ತಮುತ್ತ ಇರುವಂಥ ಯಾರಿಗಾದ್ರೂ ನಾವು ಅಲ್ಲಿ ತರ್ಪಣ ಬಿಡಬಹುದು. ಅದನ್ನು ಸಹ ಇಲ್ಲಿ ಮಾಡಿಸಿದ್ರು. ತುಂಬ ಜನಕ್ಕೆ ಮಾಡಿದ್ವಿ ಅಂತಲೇ ಹೇಳ್ಬೋದು. ನಮ್ಗೆ ಗೊತ್ತಿರೋ ಎಲ್ಲರಿಗೂ ನಾವು ಅಲ್ಲಿ ತರ್ಪಣನ ಬಿಟ್ಟಿದ್ದೀವಿ.
ವಿಡಿಯೋ ನೋಡು, ವಿಡಿಯೋ ಫಾಲೋವರ್ಗೋಸ್ಕರ ಪಾಪ ಒಬ್ಬ ಚಿಕ್ಕ ಮಗನ್ ಬಲಿ ಕೊಡ್ತಾರೆ.
ಪಾಪ ಅವ್ನ್ ಸುಮ್ನೆ ಮಾಡ್ತಾವನ, ಅವನೇ ಮಾಡ್ಬೇಕು ಅಂತ ಮಾಡ್ತಾವನ ಅಷ್ಟೇ.
ಸುಮ್ಮನೆ ಕುತ್ಕೊಳಕ್ಕಾಗಲ್ಲ ನಿಂಗೆ, ಏನ್ ಮಾಡ್ತಾ ಇರ್ತೀಯಾ?
ನನ್ನ ಅಸಿಸ್ಟೆಂಟ್. ಅವನಿಗೆ ಇಷ್ಟ ಅಂತ ಅದಕ್ಕೆ ಅವ್ನು ಮಾಡ್ತಾನ ಬಿಡ ಪಾಪ.
ನನಗೆ
ಅದು ಅಲ್ಲೇ ಅಲ್ಲಾಡ್ತೈತೆ, ಅದು ಮುಂದಕ್ಕೆ ಹಿಂದಕ್ಕೆ ಹೋಗ್ತಲ್ಲ ಅಷ್ಟೇ ಅದು.
ಇಲ್ಲ ಟ್ರೈ ಮಾಡ್ತಾನಮ್ಮ ನೋಡು.
ಹ್ಞೂ ಬಿಟ್ಟು ನೀನೇ ಮಾಡೋದು ಹೇಳ್ತೀನಿ ಬಿಡು ಎಲ್ಲಾರ್ಗೂ.
ಇವ್ರು ಇಬ್ಬರೇ ಜೇಂಡ್.
ಬಂಟುನೇ ಮಾಡಿರೋದಪ್ಪ ಇವತ್ತೆಲ್ಲ ಅಡ್ಗೆ ಅಲ್ವಾ ಬಂಟು?
ಆ ಪುರೋಹಿತರು ಹೋದ್ಮೇಲೆ ನಾವಿಲ್ಲಿ ಅಡುಗೆನ ಶುರು ಮಾಡಿದ್ವಿ. ಯಾಕಂದ್ರೆ ನಾನ್ ವೆಜ್ ಆಗಿರೋದ್ರಿಂದ ಪುರೋಹಿತರು ಇರೋವರೆಗೂ ನಾವು ಅಡುಗೆ ಯಾವುದೇ ರೀತಿಯಾಗಿ ಶುರು ಮಾಡ್ಕೊಳ್ಳೋಕೆ ಹೋಗಿಲ್ಲ. ಪುರೋಹಿತರು ಹೋದ್ಮೇಲೆ ನಾವು ನಮ್ಮ ಅಡುಗೆಗಳನ್ನ ಅದೆಲ್ಲ ಕ್ಲೀನ್ ಮಾಡಿ ಅದೆಲ್ಲ ತೆಗೆದ್ಬಿಟ್ಟು ಮತ್ತೆ ನಾವು ಅಡುಗೆಗಳನ್ನ ಶುರು ಮಾಡ್ಕೋಬೇಕು. ಯಾಕಂದರೆ ಅದೆಲ್ಲ ಪೂಜೆ ಮಾಡ್ತಾರೆ, ಗಣೇಶನ ಪೂಜೆ, ನವಗ್ರಹ ಪೂಜೆ ಅಲ್ವಾ, ಅದಕ್ಕೆ ಅದನ್ನು ತೆಗೆದು ಕ್ಲೀನ್ ಮಾಡಿ ಇವಾಗಿಲ್ಲಿ ಅಡುಗೆಗಳನ್ನ ಶುರು ಮಾಡ್ಕೊಂಡಿದ್ದೀವಿ.
ಓಕೆನಾ? ಬೇಯ್ಲಿ, ಇವಾಗ ಮುಚ್ಬಿಡೋಣ.
ಆನಾಗನೇ ಬಂದ್ ಕೈಯಾಗ, ಅದಕ್ಕೆ ಹೇಳ್ದೆ ಏನೋ ಕಚ್ಬೇಕಂತಿತ್ತು ಅದಕ್ಕೆ.
ಚೆನ್ನಾಗಿ ಬೇಯ್ಬೇಕು. ಅಷ್ಟೇ.
ಬೈ ಬೈ ಮತ್ತೆ ಕಲ್ಸೋ.
ಬೈ ಬೈ, ಆಮೇಲೆ ಕಲ್ಸೋ ಕರಿತೀನಿ. Bye bye.
ಅಮ್ಮ.
ಹಾಯ್.
ವೆಜ್ ಆದರೆ ಒಂದು ಕಡೆ ಅವ್ರು ಪೂಜೆ ಮಾಡ್ತಾರೆ, ಒಂದು ಕಡೆ ನಾವು ಅಡುಗೆಗಳನ್ನ ಮಾಡ್ಕೊಬೋದು. ನಾನ್ ವೆಜ್ ಆಗಿರೋದ್ರಿಂದ ಅವ್ರು ಹೋಗೋವರೆಗೂ ನಾವು ಮಾಡೋಕ್ಕಾಗೋದಿಲ್ಲ. ಕೆಲವೊಬ್ಬರ ಮನೆಯಲ್ಲಿ ಬರೀ ವೆಜ್ಜೇ ಇಕ್ತಾರೆ, ನಮ್ಮ ಮನೆಗಳೆಲ್ಲ ನಾನ್ ವೆಜ್ ಮಾಡುವಂಥ ಪದ್ಧತಿ. ಅದಕ್ಕೋಸ್ಕರ ಅವರೆಲ್ಲ ಹೋದ್ಮೇಲೆ ಪುರೋಹಿತರು ನಾವೆಲ್ಲ ನಾನ್ ವೆಜ್ನ ಶುರು ಮಾಡ್ಕೊಂಡಿದ್ವಿ. ಪುರೋಹಿತರು ಬರೋ ಅಷ್ಟರಲ್ಲೇ ಸ್ವಲ್ಪ ಮಸಾಲೆ, ರಸಮ್, ಕೆಲವೊಂದೆಲ್ಲ ಯಾವ್ದು ವೆಜ್ ಐಟಮ್, ರೈಸು ಆ ರೀತಿಯಾಗೆಲ್ಲ ಮಾಡ್ಕೊಂಬಿಟ್ಟಿದ್ವಿ. ಅದು ಟಿಫನ್ಗೂ ಅಷ್ಟೇ ತಿನ್ನೋರಿಗೆಲ್ಲ ಚಿತ್ರಾನ್ನ ಮಾಡ್ರಿ ಅಂತ ಚಿತ್ರಾನ್ನ ಮಾಡಿಕೊಟ್ಬಿಟ್ಟಿದ್ದೆ. ಯಾಕಂದರೆ ಕೆಲವು ಎಲ್ಲರೂ ಉಪವಾಸ ಇರಬೇಕು ಅಂತ ಏನಿಲ್ಲ, ನಾವು ಮೇಯ್ನಾಗಿ ನಮ್ಮ ಮನೆಯವ್ರು ಉಪವಾಸ ಇದ್ದರೆ ಸಾಕಾಗುತ್ತೆ. ನಾವು ಮಕ್ಕಳು ಮಾತ್ರ ಉಪವಾಸ ಇದ್ವಿ. ಯಾಕಂದ್ರೆ ನಾವೆಲ್ಲ ಉಪವಾಸ ಇದ್ದು ಎಡೆ ಹಾಕೋವರೆಗೂ ನಾವು ಯಾರೂ ಊಟನ ಮಾಡೋದಿಲ್ಲ. ಅದಕ್ಕೋಸ್ಕರ ನಾವೆಲ್ಲ ಉಪವಾಸ ಇದ್ದು ಎಡೆ ಹಾಕಿದ್ಮೇಲೆ ಊಟ ಮಾಡ್ಕೊಳ್ಳುವಂಥದ್ದು. ಇವಾಗ ಮ್ಯಾಕ್ಸಿಮಮ್ ಅಡುಗೆಗಳೆಲ್ಲ ಮುಗಿತಾ ಬಂದಿದೆ. ಅದಕ್ಕೋಸ್ಕರ ಇಲ್ಲೊಂದು ಕಡೆ ಫೋಟೋಸ್ ಎಲ್ಲ ರೆಡಿ ಮಾಡ್ತಾರೆ, ಒಂದು ಕಡೆ ನಾವು ಇನ್ನೇನು ಅಡುಗೆದು ಊಟಕ್ಕೆ ಏನೇನು ಬೇಕು, ಎಡೆಗೆ ಏನು ಬೇಕು ಅನ್ನೋ ಪ್ರಿಪ್ರೇಷನಲ್ಲಿ ನಾವು ಮಾಡ್ಕೋತಾ ಇದ್ದೀವಿ. ಅವೆಲ್ಲ ಒಬ್ಬೊಬ್ರು ಒಂದು ಕಡೆ ಮಾಡ್ತಾ ಇರುವಂಥದ್ದು. ಯಾಕಂದರೆ ಇನ್ನು ಅಡುಗೆ ಡ್ಯೂಟಿ ಎಲ್ಲ ಮ್ಯಾಕ್ಸಿಮಮ್ ನೋಡ್ಬೋದು. ಇಲ್ಲಿ ಸಾಂಬಾರೆಲ್ಲ ರೆಡಿ ಮಾಡಿ ಇಟ್ಬಿಟ್ಟಿದ್ವಿ ಇಬ್ಬರೂ, ಸಾಂಬಾರು ಫ್ರೈ.
ಅನ್ನ ಸಹ ರೆಡಿ ಆಗಿತ್ತು. ಇನ್ನೇನಾದರೂ ಕಬಾಬ್ ಒಂದು ಮಾಡಬೇಕಾಗಿತ್ತು. ಸರಿ, ಕಬಾಬ್ನ ಮಾಡ್ತೀವಿ, ಇಕ್ಕೋಗ ಮಾಡೋಣ, ಸ್ವಲ್ಪ ಟೈಮ್ ತೊಗೊಂಡು ಅಂತೇಳ್ಬಿಟ್ಟು ಬೇರೆ ಎಲ್ಲ ಕೆಲಸ ಇರುತ್ತಲ್ವ, ಅದನ್ನೆಲ್ಲ ಅರೇಂಜ್ ಮಾಡ್ಕೊಂಡಿದ್ದೆ. ಕಬಾಬೆಲ್ಲ ಮುಗಿಸ್ಕೊಂಡು ಅಷ್ಟರಲ್ಲಿ ಮೋಮಿತಾ ಅದು ಸ್ವಲ್ಪ ಅರೇಂಜ್ ಮಾಡಿಕ್ಕಿದ್ಲು. ನಾವೆಲ್ಲ ಅಡುಗೆ ಮಾಡಿ ರೆಡಿ ಮಾಡ್ಕೊಳ್ಳೋ ಅಷ್ಟರಲ್ಲಿ ಮೋಮಿತಾ ಚಿರು. ಇವಾಗ ಕೊನೆಯದಾಗಿ ಇನ್ನೊಂದು ಸರಿ ನಾನು ಕಳಶ ಎಲ್ಲ ಪೂಜೆ ಮಾಡ್ತೀವಿ. ಯಾಕಂದರೆ ಮನೆಯಲ್ಲೇ ನಾವು ಫೋಟೋ ಹತ್ರನೇ ಕಳಶ ಇಕ್ಕಿ ಪೂಜೆ ಮಾಡುವಂಥ ಪದ್ಧತಿ ನಮ್ಮ ಮನೇಲಿರುವಂಥದ್ದು. ಕೆಲವರೆಲ್ಲ ಸಮಾಧಿ ಹತ್ರ ಹೋಗ್ಬಿಟ್ಟು ಅಲ್ಲಿ ಬಟ್ಟೆ ಇಕ್ಕಿ ಪೂಜೆ ಮಾಡ್ತಾರೆ. ಬಟ್ ನಮ್ಮ ಮನೆಗಳಲ್ಲಿ ಆ ರೀತಿಯಾಗಿಲ್ಲ. ನಾವು ಮನೆ ಹತ್ರನೇ, ಅಂದರೆ ಮನೆಯಲ್ಲೇ ಫೋಟೋ ಇಕ್ಕಿ ಫೋಟೋ ಹತ್ರನೇ ಕಳಶದ ಬಟ್ಟೆ ಇಕ್ಬಿಟ್ಟು ಇಲ್ಲೇ ಪೂಜೆ ಮಾಡ್ಕೋತೀವಿ. ಇವಾಗ ಅದಕ್ಕೆಲ್ಲ ಅರೇಂಜ್ ಮಾಡ್ಕೋತಾ ಇದ್ದೀನಿ. ಇಲ್ಲೆಲ್ಲ ಏನೇನು ಇಕ್ಕಬೇಕು ಅನ್ನೋದನ್ನೆಲ್ಲ ಅಷ್ಟೊಂದು ಮಕ್ಳಿಗೆ ಅಷ್ಟೊಂದು ಐಡಿಯಾ ಇರೋದಿಲ್ಲಲ್ಲ. ಏನೋ ಸ್ವಲ್ಪ ಫೋಟೋಸ್ ಎಲ್ಲ ಒರೆಸ್ಕೊಟ್ರು, ಕುಂಕುಮ ಎಲ್ಲ ಇಕ್ಕೊಡ್ತಾರೆ. ಬಟ್ ಎಲ್ಲ ಅರೇಂಜ್ ಮಾಡೋದು ಸ್ವಲ್ಪ ಅಷ್ಟೊಂದು ಐಡಿಯಾ ಇರೋದಿಲ್ಲ. ಅದಕ್ಕೋಸ್ಕರ ನಾನು ಕುತ್ಕೊಂಡೆಲ್ಲ ತಂದು ಕೊಡೋರೆಲ್ಲ ತಂದು ಕೊಡ್ತಾಯಿದ್ರು. ನಾನೆಲ್ಲ ಕ್ಲೀನಾಗಿ ಜೋಡಿಸ್ಕೊಂಡು ಅರೇಂಜ್ ಮಾಡ್ಕೋತಾ ಇದ್ದೆ. ನಾವು ಎಲ್ಲ ಕೆಲಸ ಮುಗಿಸೋವರೆಗೂ ಎಷ್ಟಾಗುತ್ತೋ ಅಷ್ಟು ಮಾಡಿದ್ರು ಮಕ್ಕಳು. ಮುಗಿಸ್ಮೇಲೆ ನನಗೆ ಏನೇನು ಬೇಕೋ ಅದನ್ನ ನಾನು ಮಾಡ್ಕೋತಾಯಿದ್ದೀನಿ. ಇಲ್ಲೂ ಅಷ್ಟೇ ನೋಡ್ತಾ ಇರ್ಬೋದು, ಕಳಶನ ಫಸ್ಟಿಗೆ ಪ್ರತಿಷ್ಠಾಪನೆ ಮಾಡ್ಕೋತಾ ಇದೀವಿ. ಅದರಲ್ಲೇನು ಅರಶಿನ ಕುಂಕುಮ ಒಂದು ಹೂವು ಹಾಕ್ಬಿಟ್ಟು ಕಳಶನ ಪ್ರತಿಷ್ಠಾಪನೆ ಮಾಡುವಂಥದ್ದು ಅಷ್ಟೇ. ಅದೇನು ಅದಕ್ಕೇನು ಬೇರೆ ಏನು ಹಾಕೋದಿಲ್ಲ. ನಮ್ಗೆ ಹೆಂಗೆ ಹೇಳ್ಕೊಟ್ಟಿದ್ದಾರೋ ದೊಡ್ಡವರು ಆ ರೀತಿಯಾಗಿ ಮಾಡ್ಕೊಂಡು ಹೋಗಿದ್ವಿ. ದೊಡ್ಡವರು ಅಷ್ಟಾಗಲಿ ಪುರೋಹಿತರು ಅಷ್ಟೇ ನಮ್ಗೆ ಅವಾಗ ಇಷ್ಟೇ ಹೇಳ್ಕೊಟ್ಟಿದ್ದು. ಅದಕ್ಕೋಸ್ಕರ ನಾವು ಅದನ್ನೇ ಫಾಲೋ ಮಾಡ್ಕೋತಾ ಹೋಗ್ತಾಯಿದ್ವಿ. ಒಬ್ಬೊಬ್ರು ಪುರೋಹಿತರು ಒಂದು ರೀತಿಯಾಗಿ ಹೇಳ್ಕೊಡ್ತಾರೆ, ನಮ್ಗೆ ಯಾವ ರೀತಿಯಾಗಿ ಹೇಳ್ಕೊಟ್ಟಿದ್ರು ಅದನ್ನು ನಾನು ಫಾಲೋ ಮಾಡ್ತಾಯಿದ್ದೀನಿ. ಸುಮಾರು ನಾನು ಒಂದು 5 ವರ್ಷದಿಂದ ಇದೇ ರೀತಿಯಾಗಿ ಮಾಡ್ತಾ ಇರುವಂಥದ್ದು. ಅದನ್ನು ನಾನು ಇವಾಗೂ ಸಹ ಹಂಗೆ ಮೇಂಟೈನ್ ಮಾಡ್ಕೊಂಡು ಹೋಗ್ತಾಯಿದ್ದೀವಿ. ಯಾಕಂದರೆ ಅದಕ್ಕೆ ಮುಂಚೆ ಎಲ್ಲ ಹೆಂಗೆ ಮಾಡ್ತಾಯಿದ್ರು ಏನೋ ಅಂತ ನಮ್ಗೆ ಅಷ್ಟು ಗೊತ್ತಿಲ್ಲ. ಯಾಕಂದರೆ ಅತ್ತೆ ತೀರ್ಕೊಂಡ್ಮೇಲೆ ನಮ್ಗೆ ಇದ್ರ ಬಗ್ಗೆ ಎಲ್ಲ ಒಂದು ಐಡಿಯಾ ಬಂದಿದ್ದು. ಅದಕ್ಕೆ ಮುಂಚೆ ನಮ್ಗೆ ಇದ್ರ ಬಗ್ಗೆ ಏನೂ ಗೊತ್ತೇ ಇರಲಿಲ್ಲ. ಏನೋ ಮಹಾಲಯ ಅಮಾವಾಸ್ಯೆ ದಿನ ಹೋಗ್ತಾಯಿದ್ರು, ಅಲ್ಲಿ ಪೂಜೆ ಮಾಡ್ಕೊಂಡು ಬರ್ತಾಯಿದ್ರು. ಅಷ್ಟು ಬಿಟ್ಟರೆ ನಮ್ಗೆ ಅದ್ರ ಬಗ್ಗೆ ಏನೋ ಅಷ್ಟೊಂದು ಪ್ಲ್ಯಾನಿಂಗ್ ಅಂತ ಇರಲಿಲ್ಲ. ಯಾವಾಗ ನಮ್ಮ ಅತ್ತೆ ತೀರ್ಕೊಂಡ್ರು ಅವಾಗೆಲ್ಲ ಹೇಳ್ಕೊಟ್ರು, ಅವರೊಬ್ಬರು ಇವರೊಬ್ಬರೆಲ್ಲ ಹೇಳಿದ್ದನ್ನು ನಾವು ಫಾಲೋ ಮಾಡ್ತಾಯಿದ್ದೀವಿ. ಇವಾಗ ಅವ್ರು ಕೊಡುವಂಥ ಊಟ, ಅವ್ರು ಕೊಡುವಂಥ ಎಡೆ ತುಂಬಾ ಮುಖ್ಯವಾಗಿರುತ್ತೆ. ಒಂದು ವರ್ಷದ ಪೂರ್ತಿಯಾಗಿ ಅವ್ರು ಇದನ್ನು ತಿಂತಾರೆ, ಒಂದು ವರ್ಷ ಪೂರ್ತಿ ಅವ್ರಿಗಿರುತ್ತೆ ಅಂತ ಏನೇನೋ ಹೇಳ್ತಾರಲ್ವ, ಅದೊಂದು ಕೆಲವೊಂದು ನಂಬಿಕೆಗಳು. ಯಾವುದೇ ಆಗಲಿ ನಂಬಿಕೆ ಸುಳ್ಳು ಅಂತ ಹೇಳೋಕ್ಕಾಗೋದಿಲ್ಲ. ಯಾಕಂದರೆ ದೊಡ್ಡವ್ರು ನಂಬಿದ್ದಾರೆ, ದೊಡ್ಡವ್ರು ಹೇಳಿದ್ದಾರೆ ಅಂತ ಹೇಳಿದ್ಮೇಲೆ ಖಂಡಿತವಾಗ್ಲೂ ಅದೇನೋ ನಿಜ ಸತ್ಯ ಅಂತ ಖಂಡಿತವಾಗ್ಲೂ ಇದ್ದೇ ಇರುತ್ತೆ. ನಾವು ಒಳಗಡೆ ಎಲ್ಲ ರೆಡಿ ಮಾಡ್ಕೋತಾ ಇದ್ವಿ. ಇಲ್ಲಿ ಆಚೆ ಧೂಪ ಅಂದರೆ ಸಾಂಬ್ರಾಣಿ ಹಾಕೋದಕ್ಕೆ ಸಹ ಇಲ್ಲಿ ಬೆಂಕಿ ಕೆಂಡ ರೆಡಿ ಮಾಡ್ತಾಯಿದ್ರು ಆಚೆಗಡೆ. ನಾವು ಒಳಗಡೆ ಪ್ರಿಪೇರ್ ಮಾಡಿದ್ರೆ ಒಬ್ರು ಆಚೆ ಪ್ರಿಪೇರ್ ಮಾಡ್ತಾಯಿದ್ರು. ಯಾಕಂದರೆ ನಮ್ಗೆ ಅವಾಗಲೇ ಆಲ್ರೆಡಿ ಲೇಟ್ ಆಗಿತ್ತು. ಪುರೋಹಿತರು ಹೋಗೋದಕ್ಕೆ 11:30 ಆಗೋಗಿತ್ತು. ನಮಗಿನ್ನ ಬೇಗ ಬೇಗ ಮಾಡಬೇಕು ಅಂತ ಮಾಡಿದ್ವಿ. ಆದರೂ 1:30 ಆಯಿತು ಅಡುಗೆ ಮುಗಿಸೋ ಅಷ್ಟರಲ್ಲಿ. ಒಂದು 2 ಅವರ್ಸ್ ತೊಗೊಂತ ಅಷ್ಟೇ, ನಮಗೆ ಅಷ್ಟೊಂದು ಜಾಸ್ತಿ ಟೈಮ್ ತೊಗೊಳ್ಳಿಲ್ಲ. ನಾನ್ ವೆಜ್ ಅಲ್ವಾ, ಸ್ವಲ್ಪ ಬೇಗನೆ ಮುಗಿಸ್ಬಿಡ್ಬೋದು. ವೆಜ್ ಆದರೆ ಸ್ವಲ್ಪ ಲೇಟ್ ಆಗುತ್ತೆ ಅಡುಗೆಗಳು. ಆ್ಯಕ್ಚುಲಿ ನಾನ್ ವೆಜ್ ಅಡುಗೆಗಳಾದ್ರೆ ಬೇಗ ಬೇಗ ಮುಗಿಸ್ಕೊಂಬಿಡ್ಬೋದು, ಏನು ಅಷ್ಟೊಂದು ರಿಸ್ಕ್ ಅಂತ ಅನ್ಸಲ್ಲ. ಒಂದು 30ರಿಂದ 40 ಜನಕ್ಕೆ ಆಗೋಷ್ಟು ಅಡುಗೆನ ನಾವು ರೆಡಿ ಮಾಡ್ಕೊಂಡಿದ್ವಿ. ಯಾಕಂದರೆ ಇದನ್ನು ಸಹ ಅಷ್ಟೇ ಒಂದು ಹಬ್ಬದ ರೀತಿಯಾಗಿ ಮಾಡಬೇಕು, ಸೆಲೆಬ್ರೇಷನ್ ಮಾಡಬೇಕು ಅಂತಲೇ ಹೇಳ್ತಾರೆ ಪುರೋಹಿತರೆಲ್ಲರೂ. ಯಾಕಂದ್ರೆ ನಮ್ಗೆ ಇಲ್ಲಿ ಪೂಜೆ ಮಾಡೋಕೆ ಬಂದಿರೋ ಪುರೋಹಿತರು ಅದನ್ನೇ ಹೇಳಿದ್ದು. ಹೋದ ವರ್ಷ ಬಂದಿದ್ದರು ಅವ್ರು, ಹಂಗೆ ಹೇಳಿದ್ದು ನಮಗೆ. ಯಾಕಂದರೆ ಮಾಮೂಲಿ ನಾವು ನೀವೇನೇ ಮಾಡಬಾರ್ದು, ಎಲ್ಲರನ್ನೂ ಕರೆದು ಖುಷಿಯಾಗಿ ಸೆಲೆಬ್ರೇಟ್ ಮಾಡಬೇಕಾಗುತ್ತೆ. ಯಾಕಂದರೆ ದೊಡ್ಡವರೆಲ್ಲ ಬಂದು ನೋಡ್ತಾರೆ ಇವತ್ತಿನ ದಿನ ಯಾರ್ಯಾರು ಇರ್ತಾರೆ ಯಾರಿಲ್ಲ ಏನು ಅನ್ನೋದನ್ನು. ಅವ್ರಿಗೂ ಖುಷಿ ಆಗಬೇಕಲ್ಲ. ದೊಡ್ಡವ್ರಿಗೆ ಯಾವಾಗಲೂ ಅಷ್ಟೇ ಅವ್ರವ್ರೆಲ್ಲ ಇದ್ದರೆ ಚೆನ್ನಾಗಿರುತ್ತೆ. ಬರೀ ನಾವೇ ಇದ್ದರೆ ಯಾವ ದೊಡ್ಡವರು ಇಷ್ಟ ಬೀಳೋದಿಲ್ಲ. ಅಂದರೆ ನಾವು ಬರೀ ನಾವಿಬ್ಬರು ಇರ್ತೀವಿ, ನಾವು 4 ಜನ ಇರ್ತೀವಿ ಅಂದರೆ ಇಷ್ಟ ಆಗೋದಿಲ್ಲ.
ಎಲ್ಲ ಅವ್ರ ಫ್ಯಾಮ್ಲಿ ಸಂಸಾರ ನೋಡಿದಾಗ ಅವ್ರಿಗೆ ಖುಷಿ ಆಗುತ್ತೆ. ಅದಕ್ಕೋಸ್ಕರ ಪ್ರತಿಯೊಬ್ಬರನ್ನೂ ಕರೆದು ಎಷ್ಟು ಜನ ಆಗುತ್ತೆ ನಿಮ್ಮ ಕೈಲಿ ಶಕ್ತಿ ಆ ಜನನ ಕರೆದು ಮಾಡಿರಿ, ತುಂಬಾ ಒಳ್ಳೆಯದು, ಅವ್ರಿಗೂ ಖುಷಿ ಆಗುತ್ತೆ ಅಂತ ಹೇಳಿದರು. ಅದಕ್ಕೋಸ್ಕರ ನಾವು ನಮ್ಮ ಕೈಯಲ್ಲಿ ಯಾರ್ಯಾರು ಆಗುತ್ತೋ ಎಲ್ಲರನ್ನೂ ಕರೆದಿದ್ವಿ. ಮ್ಯಾಕ್ಸಿಮಮ್ ಎಲ್ಲ ಜನ ಬಂದಿದ್ದರು. ಅದಕ್ಕಾಗಿ ಅಡುಗೆಗಳು ಸಹ ಸ್ವಲ್ಪ ಜಾಸ್ತಿನೇ ಮಾಡ್ಕೊಂಡಿದ್ವಿ. ಏಕೆಂದರೆ ಮತ್ತೆ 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 ಮಾಡಬೇಕು ಅಂದರೆ ಸ್ವಲ್ಪ ಕಷ್ಟ ಆಗುತ್ತೆ. ಒಂದೇ ಸರಿ ಮಾಡಿಬಿಟ್ರೆ ಚೆನ್ನಾಗಿ ಅನಿಸುತ್ತಲ್ವ, ಅದಕ್ಕೋಸ್ಕರ ಪದೇ ಪದೇ ಮಾಡೋಕ್ಕಂತೂ ಆಗೋದಿಲ್ಲ. ಯಾವುದೇ ಅಡುಗೆ ಆಗಲಿ, ವೆಜ್ ಆಗಲಿ ನಾನ್ ವೆಜ್ ಆಗಲಿ, ಒಂದು ಸರಿ ಮಾಡಿದ್ರೆ ಅದು ಮುಗ್ದೋಗುತ್ತೆ. ಫೈನಲಾಗಿ ಎಲ್ಲ ಅಡುಗೆಗಳು ರೆಡಿ ಆಗಿತ್ತು. ಆವತ್ತಿನ ದಿನ ಮಟನ್ ಸಾಂಬಾರು, ಚಿಕನ್ ಫ್ರೈ, ಮುದ್ದೆ, ಅನ್ನ, ಸಾಂಬಾರು, ರಸಮು ಮತ್ತು ಮೊಟ್ಟೆ ಮಾಡಿ ಕಬಾಬ್ ಮಾಡಿದ್ವಿ. ಮಾಮೂಲಿಯಾಗಿ ಸಲಾಡೆಲ್ಲ ಇಕ್ಕಿದ್ವಿ ಅಷ್ಟೇ. ಅಷ್ಟೊಂದೇನೋ ಬೇರೆ ಎಲ್ಲ ಅಂದರೂ ಸಾಕಾಗಿತ್ತು, ಅಷ್ಟೇ ಜಾಸ್ತಿ. ಆ್ಯಕ್ಚುಲಿ ಹೇಳಬೇಕು ಅಂದರೆ ಯಾರೂ ತಿನ್ನೋವಂಥವ್ರಿಲ್ಲ. ಇನ್ನೊಂದು ಅವ್ರಿಗೆ ಇಷ್ಟ ಆಗುವಂಥ ಕೆಲವೊಂದು ಐಟಮ್ಸ್ ತಂದಿಕ್ಕಿದ್ವಿ. ಅಂದರೆ ಕೆಲವೊಂದು ಸ್ನ್ಯಾಕ್ಸು, ಸ್ವೀಟ್ ಐಟಮ್ ಅವ್ರು ಇಷ್ಟ ಬೀಳುವಂಥದ್ದನ್ನ ಕೆಲವು ತಂದಿಕ್ಕಿದ್ವಿ. ಇನ್ನು ಮ್ಯಾಕ್ಸಿಮಮ್ ಮನೇಲಿ ಮಾಡೋ ಅಡುಗೆನೇ ನಮ್ಮ ಅತ್ತೆಗಾಗಲಿ ನಮ್ಮ ಮಾವನಿಗಾಗಲಿ ಅದೇ ಅಡುಗೆನೇ ಇಷ್ಟ. ಯಾಕಂದರೆ ಆಚೆಯಿಂದ ತರೋದಕ್ಕಿಂತ ಮನೇಲಿ ಏನು ಅಡುಗೆ ಮಾಡ್ತೀವೋ ಅದನ್ನ ತುಂಬ ಇಷ್ಟ ಬಿದ್ದು ತಿಂತಾಯಿದ್ರು. ಹಾಗಾಗಿ ಅವ್ರು ಇಷ್ಟ ಬೀಳುವಂಥ ಅಡುಗೆಗಳನ್ನೇ ಸಹ ಮಾಡಿರುವಂಥದ್ದು. ಮೇಯ್ನ್ ಅವ್ರಿಗೆ ಮುದ್ದೆ ಇದ್ದರೆ ಸಾಕು, ಸಾಂಬಾರಿದ್ದರೆ ಸಾಕು, ಇನ್ನೇನು ಬೇಕಾಗಿರೋದಿಲ್ಲ. ಹಾಗಾಗಿ ಅದನ್ನು ಮಾಡಿದ್ವಿ ಮೇಯ್ನ್ ಇಂಗ್ರೀಡಿಯೆಂಟ್ ಅಂತ ಹೇಳ್ಬಿಟ್ಟು. ಅದೆಲ್ಲ ಆಗಿ ಎಡೆ ಎಲ್ಲ ಹಾಕಿ ಆದಮೇಲೆ ದೀಪ ಎಲ್ಲ ಬೆಳಗ್ಗೆ ಉರಿಸಿರುವಂಥ ದೀಪನೇ ಇತ್ತು, ಅದನ್ನೇ ನಾವು ಅಲ್ಲಿ ಇಕ್ಕೊಂಡ್ವಿ. ಇವಾಗ ಫೈನಲಾಗಿ ಎಲ್ಲ ಧೂಪನ ಹಾಕ್ತಾ ಇರುವಂಥದ್ದು. ಫಸ್ಟು ಊದುಬತ್ತಿಯಲ್ಲಿ ಧೂಪ ಹಾಕಿ ಎಲ್ಲರೂ ಅಷ್ಟೇ ಮನೇಲಿ ಯಾರ್ಯಾರು ಇದ್ವೋ ಎಲ್ಲರೂ ಹಾಕ್ಬೋದು, ಅದರಲ್ಲೇನಿಲ್ಲ. ಯಾಕಂದರೆ ಫೋಟೋಸ್ ಇವ್ರದ್ದಿದ್ರೂ ಸಹ ನೆನೆಸ್ಕೊಂಡು ಯಾರಿಗೆ ಬೇಕಾದ್ರೂ ನಾವು ನೆನೆಸ್ಕೊಂಡು ಇಲ್ಲಿ ಧೂಪ ಹಾಕ್ಬೋದು ಅಂತ ಹೇಳಿದರು. ನಾವು ಫೋಟೋಸ್ ನಮ್ಮತ್ತೆ ಮಾವ ಇದ್ದರೆ ನಾವು ನಮ್ಮದೇ ಹಾಕಿದ್ವಿ. ಆ್ಯಕ್ಚುಲಿ ಹೇಳ್ಬೇಕಂದ್ರೆ ಪ್ರತಿಯೊಬ್ರಿಗೂ ಅವರು ತರ್ಪಣ ಬಿಡುವಾಗಲಿ ಪ್ರತಿಯೊಬ್ರಿಗೂ ಬಿಟ್ಟರು, ಒಬ್ಬರು ಫ್ರೆಂಡ್ಸ್ ಇರ್ಬೋದು, ಒಬ್ಬರು ರಿಲೇಷನ್ಸ್ ಇರ್ಬೋದು, ಹಿಂದೆ ಮುಂದೆ ಯಾರಿಗೆ ಬೇಕಾದ್ರೂ ಬಿಡ್ಬೋದು ಬಿಡ್ರಿ ಅಂತ ಹೇಳ್ಬಿಟ್ಟು ಪ್ರತಿಯೊಬ್ರಿಗೂ ಬಿಡಿಸಿದ್ರು ತರ್ಪಣನ. ನಾವು ತುಂಬ ಜನಕ್ಕೆ ತರ್ಪಣನ ಬಿಟ್ವಿ. ಯಾರ್ಯಾರು ನೆನಪಿದ್ದಾರೆ, ಯಾರ್ಯಾರು ಇದ್ದಾರೆ ನಮ್ಮ ಫ್ಯಾಮ್ಲಿಯಲ್ಲಿ, ಯಾರು ತೀರ್ಕೊಂಡಿದ್ದಾರೆ ಅವ್ರಿಗೆಲ್ಲರಿಗೂ ನಾವು ತರ್ಪಣ ಬಿಟ್ವಿ ಅಂತಲೇ ಹೇಳ್ಬೋದು. ಅಟ್ಲೀಸ್ಟ್ ವರ್ಷದಲ್ಲಿ ಒಂದು ಸಾರಿ ಎಲ್ಲನೂ ತಿಳ್ಕೊಂಡಾಗೂ ಆಗುತ್ತೆ. ಯಾಕಂದ್ರೆ ನಾವು ಯಾವಾಗಲೂ ತಿಳ್ಕೊಳಕ್ಕೆ ಹೋಗೋದಿಲ್ಲ. ಏನೋ ಸುತ್ತಮುತ್ತ ಇರೋರಾದರೆ, ಇವಾಗ ನಮ್ಮ ಅತ್ತೆ ಮಾವನಾದರೆ ಆ್ಯಕ್ಚುಲಿ ತಿಳ್ಕೊತೀವಿ, ಬೇಕೆ ಬೇರೆಯವ್ರನ್ನೆಲ್ಲ ದೂರದವ್ರನ್ನ ಯಾರಿಗೂ ತಿಳ್ಕೊಳಕ್ಕೆ ಹೋಗೋದಿಲ್ಲ ಯಾವಾಗಲೂ ಅಲ್ವಾ. ಈ ರೀತಿಯಾಗಿ ವರ್ಷಕ್ಕೆ ಒಂದ್ಸರಿ ತಿಳ್ಕೊಳ್ಳೋದು ತುಂಬಾ ಒಳ್ಳೆಯದು ಅಂತ ಅನಿಸುತ್ತೆ. ಅದಕ್ಕೋಸ್ಕರನೇ ಇದೆಲ್ಲ ಪದ್ಧತಿ ಇಕ್ಕಿದಾರೇನೋ ಅಂತ ಅಂದ್ಕೊಂಡೆ ನಾನು ಮಾತ್ರ. ಯಾಕಂದರೆ ಬೇರೆ ಟೈಮಲ್ಲಿ ಖಂಡಿತ ಯಾರೂ ತಿಳ್ಕೊಳಕ್ಕೆ ಹೋಗೋದಿಲ್ಲ. ಅವ್ರವ್ರ ಕೆಲಸದಲ್ಲಿ ಅವ್ರವ್ರ ಕೆಲಸ ಅವ್ರು ಬ್ಯುಸಿ ಆಗಿಬಿಟ್ಟಿರ್ತಾರೆ. ಯಾರನ್ನೂ ಬೇರೆಯವ್ರನ್ನ ತಿಳ್ಕೊಂಡು ಬೇರೆಯವ್ರ ಬಗ್ಗೆ ಯೋಚನೆ ಮಾಡೋಷ್ಟು ಯಾರಿಗೂ ಟೈಮ್ ಇರೋದಿಲ್ಲ. ಇವಾಗಿನ ಜನ್ರೇಷನಲ್ಲಿ ಯಾರಿಗೂ ಅಷ್ಟು ಟೈಮ್ ಇರೋದಿಲ್ಲ. ಅಟ್ಲೀಸ್ಟ್ ಇವತ್ತೊಂದು ದಿನ ನಾವು ಪೂಜೆ ಮಾಡೋ ದಿನ ಮಾತ್ರ ತಿಳ್ಕೊಂಡ್ರೆ ತುಂಬಾ ಒಳ್ಳೆಯದು ಅಂತ ಅನಿಸುತ್ತೆ. ಇವಾಗ ನಾವೆಲ್ಲ ಧೂಪ ಹಾಕಿದ್ದಾಯಿತು. ಇವಾಗ ಮಹಾಮಂಗಳಾರತಿ ಮಾಡ್ತಾಯಿದ್ದೀವಿ. ಮಹಾಮಂಗಳಾರತಿ ಆದಮೇಲೆ ಸಾಂಬ್ರಾಣಿ ಹಾಕಿದ್ರೆ ಪೂಜೆ ಸಹ ಕಂಪ್ಲೀಟ್ ಆಗುತ್ತೆ. ಎಲ್ಲರೂ ಒಬ್ಬೊಬ್ಬರೇ ಮಾಡ್ಕೋತಾ ಇರ್ತಾರೆ. ಎಲ್ಲರೂ ಬೇಗ ಬೇಗ ಮುಗಿಲ್ಲ ಅಂತ ಇಬ್ಬರು ಮೂರು ಜನ ನಾಲ್ಕು ಜನ ಆ ರೀತಿಯಾಗಿ ಬೇಗ ಬೇಗ ಮುಗಿಸ್ಬಿಟ್ವಿ. ಯಾಕಂದರೆ ಮತ್ತೆ ಲೇಟ್ ಆಗುತ್ತೆ, ಮತ್ತು ಊಟಗಳು ಸಹ ಲೇಟ್ ಆಗುತ್ತೆ. ಆ್ಯಕ್ಚುಲಿ ಆವಾಗಲೇ 1:32 ಆಗಿತ್ತು. ಪೂಜೆ ಎಲ್ಲ ಮುಗಿಸಿ ಊಟಕ್ಕೆ ಕೂತ್ಕೊಳ್ಳೋಷ್ಟರಲ್ಲಿ 2 o'clock ಆಗಿತ್ತು ಎಲ್ಲರಿಗೂ. ನಾವು ಬೇರೆ ಒಂದೊತ್ತಿದ್ರಿಂದ ಸ್ವಲ್ಪ ಎಲ್ಲರಿಗೂ ಸುಸ್ತಾಗ್ತಾ ಇರುತ್ತೆ. ಯಾಕಂದರೆ ಮನೆಯವರೆಲ್ಲ ಉಪವಾಸ ಇರಬೇಕಲ್ಲ. ನಮಗಾದ್ರೆ ನನಗೂ ಭವ್ಯಗೆ ಚೆನ್ನಾಗಿ ರೂಢಿ ಇದೆ. ಆ್ಯಕ್ಚುಲಿ ತುಂಬ ಉಪವಾಸಗಳಿರ್ತೀವಿ ನಾವು, ಬೆಳಗ್ಗಿಂದ ರಾತ್ರಿವರೆಗೂ ತಿಂದರೆ ಹಂಗೆ ಇರ್ತೀವಿ. ಅದೆಲ್ಲ ನಮಗೆ ಹ್ಯಾಬಿಟ್ ಆಗಿಬಿಟ್ಟಿದೆ. ಬಟ್ ಎಲ್ಲರೂ ಹಂಗೆ ಇರೋಕ್ಕಾಗೋದಿಲ್ಲ. ಹಾಗಾಗಿ ಕೆಲವರೆಲ್ಲ ಟಿಫನ್ ತಿನ್ಕೊಂಡಿದ್ರು, ಇನ್ನು ಕೆಲವರಿಗೆಲ್ಲ ಊಟಕ್ಕೂ ಸಹ ಟೈಮ್ ಆಗ್ತಾಯಿತ್ತು.
ಅದಕ್ಕೋಸ್ಕರ ಬೇಗ ಬೇಗ ಎಲ್ಲ ಮುಗಿಸೋಣ ಅಂತ ಇವಾಗ ಪ್ರತಿಯೊಂದು ಪೂಜೆ ಎಲ್ಲ ಮುಗಿಸಾಗಿದೆ. ನೋಡ್ತಾ ಇರ್ಬೋದು, ಎರಡು ಎಡೆ ಹಾಕಿದ್ದೀವಿ. ಒಂದನ್ನು ತೊಗೊಂಡೋಗಿ ಕಾಗೆ ಇಕ್ತೀವಿ, ಇನ್ನೊಂದು ಮನೇಲಿರುವಂಥ ಎಲ್ಲರೂ ಪ್ರಸಾದ ರೀತಿಯಾಗಿ ತೊಗೊಳ್ಳುವಂಥದ್ದು. ಆ ಮುಂದೆ ಇಕ್ಕಿರೋ ಸ್ವೀಟ್ಸ್ ಎಲ್ಲ ಹಂಗೆ ಇಕ್ಕಿರ್ತೀವಿ. ಯಾಕಂದರೆ ಕೆಲವೊಬ್ರು ಇಕ್ಕಿರೋ ಎಡೆ ಎಲ್ಲ ಎತ್ತಬಾರ್ದು, ಆ ರೀತಿಯಾಗೂ ಸಹ ಇರುತ್ತೆ. ಅದಕ್ಕೋಸ್ಕರ ಫ್ರೂಟ್ಸು ಸ್ವೀಟ್ಸ್ ಎಲ್ಲ ಮುಂದೆ ಅಲ್ಲೇ ಇಕ್ಬಿಟ್ಬಿಟ್ಟಿರ್ತೀವಿ. ಎಡೆ ಮಾತ್ರ ತೆಗೆದುಬಿಡ್ತೀವಿ. ಯಾಕಂದರೆ ನೆಕ್ಸ್ಟ್ ಡೇಗೆ ಎಡೆನೂ ಅದೊಂಥರ ಆಗ್ಬಿಟ್ಟಿರುತ್ತೆ. ನೈಟೇ ಹೆಂಗಿದ್ರು ಫೋಟೋಸ್ ಎಲ್ಲ ತೆಗೆದ್ಬಿಟ್ಟು ಕದಲಿಸ್ಬಿಡ್ತೀನಿ ನಾನು. ನೆಕ್ಸ್ಟ್ ಡೇ ಬೆಳಗ್ಗೆವ್ರಿಗೆ ಇಕ್ಕೊಳ್ಳೋಕೆ ಹೋಗೋದಿಲ್ಲ. ಯಾಕಂದರೆ ಮತ್ತೆ ಅಲ್ಲೆಲ್ಲ ಕ್ಲೀನ್ ಮಾಡಬೇಕು, ಅದೆಲ್ಲ ಅರೇಂಜ್ ಮಾಡಬೇಕು, ತುಂಬ ದಿನ ಇಕ್ಕೊಳ್ಳೋಕ್ಕೂ ಆಗೋದಿಲ್ಲ. ಹೇಗಿದ್ರು ನಾನು ರೆಗ್ಯುಲರಾಗಿ ಡೈಲಿ ಪೂಜೆ ಮಾಡೇ ಮಾಡ್ತೀನಲ್ವ, ಅದಕ್ಕೆ ನನಗೇನು ಅನಿಸೋದಿಲ್ಲ. ಯಾವಾಗಾದ್ರು ವರ್ಷಕ್ಕೊಂದ್ಸರಿ ಪೂಜೆ ಮಾಡೋಂಗಿದ್ರೆ ಒಂದು 2 ದಿನ 3 ದಿನ ಇಕ್ತಾರ ನನಗೆ ಗೊತ್ತಿಲ್ಲ. ಬಟ್ ಇದೇನಿದ್ರು ಆವಾಗಿಂದ ಅಂದರೆ ಬರೀ ಒನ್ ಡೇ ಅಲ್ವಾ, ಹೆಂಗಿದ್ರು ಮೇಲೆ ಇಕ್ಕಿ ಮಾಡ್ತಾ ಇರ್ತೀನಿ. ರೆಗ್ಯುಲರಾಗಿ ನಾನು ದೀಪ ಅಂಟಿಸ್ತಾನೆ ಇರ್ತೀನಿ. ಹಾಗಾಗಿ ನನಗೇನು ಅನ್ಸೋದಿಲ್ಲ. ನಾನು ನೈಟ್ಗೆಲ್ಲ ಪೂಜೆ ನಾನು ಕಳಶಕ್ಕೆ ಅದು ಪೂಜೆ ಕಳಶ ಎಲ್ಲ ಕದಲಿಸ್ಬಿಡ್ತೀನಿ. ಕದಲಿಸ್ಬಿಟ್ಟು ಅದನ್ನೆಲ್ಲ ಎತ್ತಿಕ್ಬಿಡುವಂಥದ್ದು. ಇವಾಗೆಲ್ಲ ಸಾಂಬ್ರಾಣಿ ಹಾಕಿದ್ದು, ಧೂಪ ಹಾಕಿದ್ದೆಲ್ಲ ಆಯಿತು. ಇದೆಲ್ಲ ಹಾಕಿದ್ಮೇಲೆ ಸ್ವಲ್ಪ ಹೊತ್ತಿಗೆ ಬಾಗಿಲೆಲ್ಲ ಹಾಕ್ಬಿಟ್ಟು ಸ್ವಲ್ಪ ಹೊತ್ತು ಆಚೆ ಹೋಗ್ತೀವಿ. ದೊಡ್ಡೋರು ಬಂದು ನೋಡ್ತಾರೆ, ತಿಂತಾರೆ ಅನ್ನೋದು ಅದು ಒಂದು ನಂಬಿಕೆ. ದೊಡ್ಡವರೆಲ್ಲ ನಂಬ್ಕೊಂಬಂದ್ರೆ ನಂಬಿಕೆಗಳನ್ನ ನಾವಂತೂ ಸ್ಟಾಪ್ ಮಾಡೋಕ್ಕೆ, ಬ್ರೇಕ್ ಮಾಡೋಕ್ಕೆ ಸಾಧ್ಯ ಇಲ್ಲ. ಹಾಗಾಗಿ ಎಲ್ಲ ಸಾಂಬ್ರಾಣಿ ಎಲ್ಲ ಹಾಕ್ಬಿಟ್ಟು ಇವಾಗೆಲ್ಲ ಆಚೆಗಡೆ ಸ್ವಲ್ಪ ಹೊತ್ತು ವೆಯ್ಟ್ ಮಾಡ್ತೀವಿ. ಒಂದು 5-10 ನಿಮಿಷ ಆಚೆ ಎಲ್ಲ ಇದ್ದು ಆಮೇಲೆ ಒಳಗಡೆ ಬರುವಂಥದ್ದು. ಏನೋ ಅವ್ರು ಬರ್ತಾರೆ ಹೋಗ್ತಾರೆ ಅನ್ನೋದು ಒಂದು ನಂಬಿಕೆ. ಎಲ್ಲರಿಗೂ ಅಷ್ಟೇ ಅಲ್ವ, ಎಲ್ಲ ನಂಬಿಕೆಯಲ್ಲೇ ಬದುಕ್ತಾ ಇರುವಂಥದ್ದು. ಪ್ರತಿಯೊಂದು ನಂಬಿಕೆಯನ್ನು ನಾವು ನಂಬಬೇಕಾಗುತ್ತೆ. ಕೆಲವದ್ರಲ್ಲಿ ಸತ್ಯನೂ ಇರುತ್ತೆ, ಹುಡ್ಕೊಂಡು ಹೋದರೆ ಖಂಡಿತ ನಿಜ ಸಿಗುತ್ತೆ. ಬಟ್ ಹುಡ್ಕೋವಂಥ ಪ್ರಯತ್ನ ಅಂತ ನಾವು ಯಾರೂ ಮಾಡ್ತಾಯಿಲ್ಲ ಆ್ಯಕ್ಚುಲಿ. ಹೇಳೋದನ್ನ ನಂಬ್ಕೊಂಡು ಆರಾಮಾಗಿದ್ದೀವಿ. ಪೂಜೆ ಸಹ ತುಂಬ ಚೆನ್ನಾಗಾಯಿತು ಅಂತಲೇ ಹೇಳ್ಬೋದು. ಖುಷಿಯಾಗಿ ಪೂಜೆನೂ ಮುಗಿಸಿದ್ವಿ. ಎಲ್ಲನೂ ಆರಾಮಾಗಿ ಊಟ ಗೀಟ ಎಲ್ಲ ಆರಾಮಾಗಿ ಆಯಿತು. ನಾನು ವೀಡಿಯೋ ಸಹ ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ. ವಿಡಿಯೋ ಇಷ್ಟ ಆಗಿದೆ ಅಂತ ಅನ್ಕೊತೀನಿ. ಇಷ್ಟ ಆದರೆ ಪ್ಲೀಸ್ ಒಂದು ಲೈಕ್ ಮಾಡಿ, ಶೇರ್ ಮಾಡಿ. ನಮ್ಮ ಚಾನಲ್ ಹೊಸದಾಗಿ ನೋಡ್ತಿರೋ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡಾಗ ಪಕ್ಕದಲ್ಲಿ ಬೆಲ್ಲೈಕನ್ನ ಪ್ರೆಸ್ ಮಾಡಿ. ನನ್ನ ವಿಡಿಯೋ ನೋಟಿಫಿಕೇಷನ್ ನಿಮಗೆ ಸಿಗ್ತಾ ಇರುತ್ತೆ. Thank you so much for watching. Take care. Bye.